ಒಂದು ಹಳ್ಳಿಯಲ್ಲಿ ಸರ್ಕಾರದ ಮುಖ ಅಂದ್ರೆ ಯಾರು? ಕೇಂದ್ರದ್ದೇ ಆಗ್ಲಿ, ರಾಜ್ಯದೇ ಆಗ್ಲಿ, ಯಾವುದೇ ಯೋಜನೆ ಜನರಿಗೆ ತಲುಪಬೇಕು ಅಂದ್ರೆ ಅಲ್ಲಿರೋ ಮೊದಲ ಕೊಂಡಿ ಯಾವುದು? ಒಂದು ವೇಳೆ ಈ ಹುದ್ದೆ ಇಲ್ಲ ಅಂದ್ರೆ ಏನಾಗ್ಬೋದು? ಹಳ್ಳಿಯ ಆಡಳಿತದ ಕಥೆ ಏನಾಗ್ಬೋದು?
ಈ ಎಲ್ಲಾ ಪ್ರಶ್ನೆಗಳಿಗೆ ಇರೋದು ಒಂದೇ ಉತ್ತರ, ಗ್ರಾಮ ಆಡಳಿತಾಧಿಕಾರಿ, ಅಂದ್ರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ VAO. ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ, ಇವರೇ ನೋಡಿ ಸರ್ಕಾರಕ್ಕೂ ಹಳ್ಳಿಯ ಜನರಿಗೂ ನಡುವೆ ಇರುವ ಮೊದಲ ಮತ್ತು ಅತಿ ಮುಖ್ಯವಾದ ಸಂಪರ್ಕ ಸೇತುವೆ. ತಳಮಟ್ಟದಲ್ಲಿ ತಹಶೀಲ್ದಾರರ ಕಣ್ಣು ಮತ್ತು ಕಿವಿಯಾಗಿ ಕೆಲಸ ಮಾಡೋರೇ ಇವರು.
ಸರಿ, ಇವರು ಯಾರು ಅಂತ ಒಂದು ಐಡಿಯಾ ಬಂತು. ಈಗ ಇವರ ಕೆಲಸದ ವ್ಯಾಪ್ತಿ ಎಷ್ಟು ದೊಡ್ಡದು, ಎಷ್ಟು ಮುಖ್ಯ ಅನ್ನೋದನ್ನ ನೋಡೋಣ ಬನ್ನಿ. ಯಾವುದೇ ಹಳ್ಳಿಯ ಆಡಳಿತದ ಅಡಿಪಾಯ ಅಂದ್ರೇನೆ ಭೂಮಿ ಮತ್ತು ಕಂದಾಯ. ಹಾಗಾಗಿ VAO ಅವರ ಮೊದಲ ಮತ್ತು ಪ್ರಮುಖ ಜವಾಬ್ದಾರಿ ಶುರುವಾಗೋದೇ ಇಲ್ಲಿಂದ. ಇಲ್ಲಿ ಕಾಣಿಸ್ತಿರೋ ಈ ನಾಲ್ಕು ಪಾಯಿಂಟ್ಸ್ ಅವರ ಕೆಲಸದ ಹೃದಯ ಇದ್ದ ಹಾಗೆ. ಮೊದಲನೇದಾಗಿ ಭೂ ದಾಖಲೆಗಳ ನಿರ್ವಹಣೆ. ಅಂದ್ರೆ ನಮ್ಮ ಜಮೀನಿನ ಪಹಣಿ ಅಥವಾ RTCಯಲ್ಲಿ ಏನಾದ್ರೂ ಬದಲಾವಣೆ ಆಗ್ಬೇಕಾ, ಅದರ ಮೊದಲ ಹೆಜ್ಜೆ ಶುರುವಾಗೋದೇ ಇವರ ಆಫೀಸಿಂದ. ಇನ್ನು ಭೂಕಂದಾಯ ಸಂಗ್ರಹ ಅಂದ್ರೆ ಸುಮ್ನೆ ಹಣ ತಗೊಳ್ಳೋದಲ್ಲ, ಅದು ಆ ಇಡೀ ಗ್ರಾಮದ ಆರ್ಥಿಕ ಆರೋಗ್ಯದ ಮೇಲೆ ಕಣ್ಣಿಟ್ಟ ಹಾಗೆ. ಅಷ್ಟೇ ಅಲ್ಲ, ಭೂಮಿಯ ಸರ್ವೆ ಮಾಡುವಾಗ ಅಧಿಕಾರಿಗಳಿಗೆ ಸಹಾಯ ಮಾಡೋದು, ಆಸ್ತಿ ಮಾರಾಟವಾದಾಗ ಮಾಲೀಕತ್ವ ಬದಲಿಸುವ ಮ್ಯೂಟೇಷನ್ ಪ್ರಕ್ರಿಯೆ, ಹೀಗೆ ಎಲ್ಲದರಲ್ಲೂ ಇವರ ಪಾತ್ರ ತುಂಬಾನೇ ನಿರ್ಣಾಯಕ. ಆದ್ರೆ ನಿಲ್ಲಿ, ಇವರ ಕೆಲಸ ಕೇವಲ ಕಂದಾಯ, ದಾಖಲೆ ಅಂತ ಅಷ್ಟಕ್ಕೇ ಸೀಮಿತವಾಗಿಲ್ಲ. ಅದು ಕೇವಲ ಒಂದು ಮುಖ ಅಷ್ಟೇ. VAO ಅವರ ನಿಜವಾದ ಶಕ್ತಿ ಇರೋದೇ ಜನರ ಜೊತೆಗಿನ ನೇರ ಸಂಪರ್ಕದಲ್ಲಿ. ಕಚೇರಿಯಿಂದ ಹೊರಬಂದು ಅವರು ಸಮುದಾಯದ ದಿನನಿತ್ಯದ ಜೀವನದ ಒಂದು ಭಾಗವಾಗಿ ಬಿಡ್ತಾರೆ.
ಅವರ ಸಮುದಾಯ ಸೇವೆಯ ನಾಲ್ಕು ಮುಖ್ಯ ಆಯಾಮಗಳನ್ನ ಇಲ್ಲಿ ನೋಡ್ಬೋದು. ಮೊದಲನೇದು ಸರ್ಟಿಫಿಕೇಟ್. ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಪಿಂದ ಹಿಡಿದು ಬೇರೆ ಬೇರೆ ಸೌಲಭ್ಯಗಳವರೆಗೆ ಬೇಕಾಗುವ ಜಾತಿ, ಆದಾಯ ಪ್ರಮಾಣಪತ್ರಗಳನ್ನ ನೀಡೋದು. ಎರಡನೇದು ಕಲ್ಯಾಣ. ಸರ್ಕಾರದ ಮನೆ ಕಟ್ಟೋ ಯೋಜನೆ, ವೃದ್ಧಾಪ್ಯ ವೇತನ ಇದೆಲ್ಲ ಅರ್ಹರಿಗೆ ಸರಿಯಾಗಿ ತಲುಪ್ತಿದೆಯಾ ಅಂತ ನೋಡ್ಕೊಳ್ಳೋದು. ಮೂರನೇದು ಸುರಕ್ಷತೆ. ಹಳ್ಳಿಯಲ್ಲಿ ಸಣ್ಣಪುಟ್ಟ ಜಗಳ ಗಲಾಟೆಗಳಾದಾಗ ಅದನ್ನ ತಕ್ಷಣ ಮೇಲಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸರಿಗೆ ಸಹಾಯ ಮಾಡೋದು. ಇನ್ನು ನಾಲ್ಕನೇದು ಪ್ರವಾಹ, ಬರಗಾಲದಂತಹ ವಿಪತ್ತುಗಳು ಬಂದಾಗ ಸರ್ಕಾರದ ಪರಿಹಾರ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಮೊದಲ ಸರ್ಕಾರಿ ವ್ಯಕ್ತಿಯೇ ಇವರು.
ಹೀಗೆ ಅರ್ಹತೆ ಪಡೆದು ಪರೀಕ್ಷೆ ಪಾಸ್ ಮಾಡಿ ಕೆಲ್ಸಕ್ಕೆ ಸೇರಿದ ಮೇಲೆ ಈ ಕೆಲಸದ ಸ್ವರೂಪ ಹೇಗಿರುತ್ತೆ? ಇದು ಕೇವಲ ಒಂದು 9ರಿಂದ 5ರವರೆಗಿನ ಕಚೇರಿ ಕೆಲಸವಂತೂ ಖಂಡಿತ ಅಲ್ಲ. BAO ಅವರ ಪ್ರಭಾವ ಮತ್ತು ಅವರ ಕೆಲಸದ ರೀತಿ ಇದಕ್ಕಿಂತ ಬಹಳ ದೊಡ್ಡದು, ಬಹಳ ಕ್ರಿಯಾತ್ಮಕವಾದದ್ದು.
ನೋಡಿ, ಈ ಸ್ಲೈಡ್ ಅವರ ಕೆಲಸದ ಎರಡು ಬೇರೆ ಬೇರೆ ಪ್ರಪಂಚಗಳನ್ನೇ ನಮ್ಮ ಕಣ್ಣು ಮುಂದೆ ತರುತ್ತೆ. ಒಂದು ಕಡೆ ಕಚೇರಿಯ ನಾಲ್ಕು ಗೋಡೆಗಳ ಮಧ್ಯೆ ಫೈಲ್ಗಳ ಜಗತ್ತು, ಕಂದಾಯದ ಲೆಕ್ಕಪತ್ರಗಳು, ಬಂದಿರೋ ಅರ್ಜಿಗಳ ರಾಶಿ. ಆದ್ರೆ ಮತ್ತೊಂದೆಡೆ ಹಳ್ಳಿಯ ಮಣ್ಣಿನ ಮೇಲೆ ಅವರ ಹೆಜ್ಜೆ ಗುರುತುಗಳು, ಜಮೀನಿಗೆ ಹೋಗಿ ಬೆಳೆ ಪರಿಶೀಲಿಸೋದು, ಜನರ ಕಷ್ಟಸುಖ ಕೇಳೋದು, ರಾತ್ರಿ ಹಗಲು ಅನ್ನದೇ ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಓಡಿ ಬರೋದು. ಇದು ಕೇವಲ ಕೆಲಸವಲ್ಲ, ಎರಡೂ ಜಗತ್ತುಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸೋ ಒಂದು ಕಲೆ.
ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯ ಸಾರಾಂಶ ಏನು? ಈ ಪಾತ್ರವನ್ನ ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂದ್ರೆ ಬಹುಶಃ ಈ ಮಾತಿಗಿಂತ ಚೆನ್ನಾಗಿ ಹೇಳೋಕಾಗಲ್ಲ. ವಿಎಒ ಅಂದ್ರೆ ನಾಗರಿಕರನ್ನ ರಾಜ್ಯಕ್ಕೆ ಸಂಪರ್ಕಿಸುವ ಅತ್ಯಗತ್ಯ ಗೇರ್. ಯೋಚನೆ ಮಾಡಿ, ಒಂದು ದೊಡ್ಡ ಯಂತ್ರದಲ್ಲಿ ಒಂದು ಚಿಕ್ಕ ಗೇರ್ ಇಲ್ಲದಿದ್ರೆ ಏನಾಗುತ್ತೆ? ಇಡೀ ಯಂತ್ರವೇ ನಿಂತ್ಹೋಗುತ್ತೆ. ವಿಎಒ ಅವರ ಪಾತ್ರವೂ ಹಾಗೆಯೇ. ಆಡಳಿತ ಅನ್ನೋ ದೊಡ್ಡ ಯಂತ್ರ ಸುಗಮವಾಗಿ ನಡೆಯೋಕೆ ಇವರೇ ಮೂಲಾಧಾರ.
ಇದೆಲ್ಲವೂ ನಮ್ಮನ್ನು ಒಂದು ಬಹಳ ಮುಖ್ಯವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಇವತ್ತು ಹಳ್ಳಿಗಳು ಬದಲಾಗ್ತಿವೆ, ಸ್ಮಾರ್ಟ್ ಆಗ್ತಿವೆ, ತಂತ್ರಜ್ಞಾನ ಎಲ್ಲೆಡೆ ಬರ್ತಿದೆ. ಈ ಬದಲಾವಣೆಯ ಕಾಲಘಟ್ಟದಲ್ಲಿ ವಿಎಒ ಅವರು ಕೇವಲ ದಾಖಲೆಗಳನ್ನು ನೋಡ್ಕೊಳ್ಳೋರಾಲಿ ಉಳಿದ್ರೆ ಸಾಕಾ? ಅಥವಾ ಟೆಕ್ನಾಲಜಿಯನ್ನ ಬಳಸ್ಕೊಂಡು ತಮ್ಮ ಸೇವೆಗಳನ್ನ ಇನ್ನಷ್ಟು ವೇಗವಾಗಿ, ಇನ್ನಷ್ಟು ಪಾರದರ್ಶಕವಾಗಿ ಜನರಿಗೆ ತಲುಪಿಸ್ಬೋದಾ? ಈ ಪ್ರಮುಖ ಪಾತ್ರ ಮುಂದಿನ ದಿನಗಳಲ್ಲಿ ಹೇಗೆ ವಿಕಸನಗೊಳ್ಬೇಕು? ಇದನ್ನು ಯೋಚಿಸಬೇಕಾದ ವಿಷಯ.